ಮತ್ತೇನ್ ಶಾಂತವ, ಈ ಕಡೆ ಹೊಂಟ್ರಿ ಯವ್ವ ಮಗ ಕೂಡ್ಸಿ?
ಹೊಲಕ್ ಹೋಗಿದ್ವಿಪ್ಪ, ಹಂಗ ಮನೆಗೆ ಹೊಂಟಿದ್ವಿ.
ಹಾ.
ಅಲ್ಲೋಯಪ್ಪ.
ಹಾ ಯವ್ವ.
ಅವೇನೋ ದೇವ್ ಇವ್ರು ಜಗಳ ತೆಗೆದು ದಣಿಯರ್ನ ಎದುರು ಹಾಕೊಂಡನಂತ.
ಹಾ.
ಅವ್ರ ಅಳಿಯರ ಪಾಪ ಎದ್ರ ಅಲ್ಲ ಅಂತ ದಣಿಯರ್ನ ಎದುರು ಹಾಕೊಂತಾರನ? ಏನ್ ನಡ್ದೈತಿ ಏನಿಲ್ಲ, ನಿಂದ್ರ ಯಪ್ಪ ಅಂತ ಹೇಳಿದ್ರು ನಿಂದ್ರಲಾರ್ದ ಹಂಗ ಹೋಗ್ಬಿಟ್ಟ.
ಶಾಂತವ್ವ.
ಕಾರ್ಬಾರ್ಗಳ, ಅವತ್ತ ನನ್ನ ಮಗನ್ನ ದಣಿಯರ್ ಮನೆಗ್ ಕರ್ಕೊಂಡು ಹೋದ್ರಲ್ಲ, ಅಲ್ಲಿ ಏನ್ ನಡೀತು?
ಹಾ. ಶಾಂತವ್ವ, ನಿನ್ನ ಮುಖ ನೋಡಿ ಸುಮ್ ಬಿಟ್ರಿ ನಮ್ಮ ಧನ್ಯಾರು. ಇಲ್ಲ ಅಂದ್ರ ಅಲ್ಲೇ ಅವನು ಗುಂಡು ಹೊಡಿಸಿ ಕೊಲ್ತಿದ್ರು.
ಲೇ ಕಾರ್ಬಾರಿ, ಗುಂಡು ಹೊಡಿಸಿಕೊಳ್ಳುವಂತ ತಪ್ಪ ನಮ್ಮಣ್ಣ ಏನು ಮಾಡಲ್ಲ. ನಮ್ಮಣ್ಣನ ಗುಣ ಎಂತದಂತ ನಮಗೆ ಚೆನ್ನಾಗಿ ಗೊತ್ತ. ಅವನ ಬಗ್ಗೆ ಎಲ್ಲ ಸಲ್ಲದ್ದೇನಾದ್ರೂ ಹೇಳಿದ್ರ ನಿನ್ನ ತುಂಡ ತುಂಡ ಕಡದ ಚರಗ ಚಲ್ಯನ, ಹುಷಾರ.
ಶಾಂತವ್ವ, ನಿನ್ನ ಮಕ್ಕಳು ಎಲ್ಲಾನು ಹಿಂಗ ಮಾತೈತ್ರ ಬರೇ ಮಲ್ರ ಸುದ್ದಿನ, ಒಳ್ಳೆ ಮಾತಾ ಇಲ್ಲ ಒಂದು. ಹಾ?
ಶಾಂತವ್ವ, ನಿನ್ನ ಹಿರಿಯ ಮಗನ ಉಪಟಾಳಿಕೆ ಬಹಳ ಆಗೈತಿ. ಮೊನ್ನೆ ವಾಡೆಗೆ ಹೋಗಿ ದಣ್ಯಾರಿಗೆ ವೆಂಕ್ಯ ಅಂದನಂತ, ಅವರ ತಂಗಿ ಸುಮಿತ್ರವಾಗ ಸೂಳಿ ಅಂದ್ರಂತ. ಸೂಳ್ಯಾರ ಅವರು ವಾಡೆದಾಗ ಸೂಳ್ಯಾರ ಇರ್ತಾರ ಅಲ್ಲ, ಹಿಂಗ ಮಾತಾಡಿದ್ರೆ ಹೆಂಗಿದು?
ಅಯ್ಯೋ ಶಿವ ಶಿವ, ಇಂಥ ಮಾತ್ ಮಾತಾಡಕ ಅವ್ನಿಗೆ ಏನಾರ ಕೇಡ್ಗಾಲ ಬಂದಿತ್ತು ಅಂತೀನಿ.
ಅದ ಸಕ್ಕ ಮೈಯಾಗಿನ್ ತಿಮ್ರ ಮೈ ಹಣ್ಣಾಗ ಹಂಗ್ ಬರ್ಸ್ಕೊಂಡ್ ಮಾಡುದು ಅಲ್ಲ ಶಾಂತವ್ವ, ನಿನ್ನ ಮಕ್ಕಳು ಹಿಂಗ್ ಮಾತಾಡ್ರಿ ಹೆಂಗ್ ಹೇಳಿ ನೋಡು ನೀನ.
ಲೇ ಕಾರ್ಬಾರಿ, ಸೊಕ್ಕನಾಕ ಯಾರ ಮನಿ ಅನ್ನ ತಿಂದ ಬೆಳೆದಿಲ್ಲ. ನಮ್ಮಣ್ಣನ ಬಗ್ಗೆ ಹೆಚ್ಚಿಗೆ ಏನಾದ್ರೂ ಮಾತಾಡಿದ್ರ ನಿನ್ನ ಜೀವ ತೆಗೆದು ಬಿಟ್ಟೆನ, ಹುಷಾರ. ಯವ್ವ, ಈ ಲಪಂಗನ ಮಾತೇನ್ ಕೇಳ್ತಿ? ಹೋಗಿ ಅಣ್ಣನ ಭೇಟಿಯಾಗು ನಡಿ. ಯಾರ್ದ ತಪ್ಪ ಯಾರ್ದ ಸುಳ್ಳ ಗೊತ್ತಾಗ್ತೈತಿ.
ಆ?
ಒಂದು ವೇಳೆ ನಮ್ಮಣ್ಣ ತಪ್ಪು ಮಾಡಿದ್ರ ದಣಿ ಕಾಲು ಇಡ್ಸುನು, ಇಲ್ಲ ಅಂದ್ರ ಆ ದಣಿ ತಪ್ಪು ಮಾಡಿದ್ರ ನಮ್ಮ ಅಣ್ಣನ ಕಾಲಿಡ್ಸುನು. ತಪ್ಪು ಯಾರು ಮಾಡಿದ್ರು ತಪ್ಪ.
ಆ, ಅಲ್ಲ ಶಾಂತವ್ವ, ನಿಮ್ಮ ವಂಶಾಗ ಎಲ್ಲರೂ ಖಡ್ಗ ಹಿಡ್ಕೊಂಡು ಹುಟ್ಟ್ಯಾರ ಅಂತ ಕಾಣುತ್ತ. ಅಲ್ಲೋ ತಮ್ಮ, ಇದು ಶಾಂತ ರೀತಿಯಿಂದ ಬಗೆಹರಿಸ್ಬೇಕಂತ ನಂಬುದು. ನೀವೀ ವೀರಭದ್ರದವ್ರು ಖಡ್ಗ ಹಿಡ್ಕೊಂಡು ಕಡೆ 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 ಅನ್ಕೋತ ನಿಂತ್ರಂದ್ರ ನಡಬರಕ್ ಬಗೆಹರ್ಸವ್ರ ಬಾಯಾಗ ಶಸ್ತ್ರ ಚುಚ್ಕೋಬೇಕ ಹೆಂಗ?
ಜಾಲಿ ಮುಳ್ಳು ಚುಚ್ಚುಕೋರಿ, ಜಾಲಿ ಮುಳ್ಳ.
ಆಹಾ, ಚುಚ್ಚುವಂತ್ರೆ ತಡಿರ್ಲೇ, ಚುಚ್ಚುವಂತೆ ತಡಿ. ಗಂಟಲಕ ಮೂರೇನೇನು ಇಂಚಲು ಮುಳ್ಳು ಚುಚ್ತೀವಿ ಮಗ್ರ್ಯ.
ಹಿಂದ ಗೂಟ ಚುಸ್ತೀವ, ಹುಷಾರ.
ಆಹಾ, ಚುಚ್ಚುವಂತ್ರೆ ತಡಿರ್ಲಿ, ಚುಚ್ಚುವಂತ್ರೆ ತಡಿ.
ನಡಿಯೋ ದೇವಪ್ಪ ನಡಿ. ಇವ್ರ ವಂಶದಾಗ ಎಲ್ಲರೂ ಖಡ್ಗ ಹಿಡ್ಕೊಂಡು ಹುಟ್ಟ್ಯಾರ ಅಂತ ಕಾಣುತ್ತ. ಇವ್ರು ಬದುಕ್ಸಕ್ ಹೋಗಿ ಆ ಖಡ್ಗ ನಮ್ಮ ತಲೆಗೆ ಬಂದಿತ್ತು. ನಡಿ ಹೋಗ್ ನಡಿ. ನಡಿ ಹೋಗೋಣ.
ಮಾತಾಡಬೇಡ ಶಾಂತವ್ವ, ಮಾತಾಡಬೇಡ. ಇವತ್ತಿಗೆ ನನ್ನ ನಿನ್ನ ಋಣ ಮುಗಿದು. ನೀನು ಸತ್ರ ನಿನ್ನ ಮನೆಗೆ ನಾ ಬರಂಗಿಲ್ಲ, ನಾ ಸತ್ರ ನನ್ನ ಮನೆಗೆ ನೀ ಬರಬೇಡ, ನೀ ಬರಬೇಡ. ಯಾಕಲೇ ಎಲ್ಲಿಯ ಬಾಳ್ ಹುಂಕರ್ಸ್ತಿ ಮಗನ, ಕೊಡ್ಲಿ ಮೇಲೆ ಹಂಗ ಕೈ ಆಡಿಸ್ತಿ. ಇದನ್ನ ನಾನಲೇ ನಿಮ್ಮ ಅಪ್ಪ ಕೊಟ್ಟಾವ.
ಈಗ ನನ್ನ ಕೈಯಾಗೈತಿ ಕೊಡ್ಲಿ.
ಹೆಂಗ ರುಂಡ ಹಾರಿಸ್ಲಿ ಅಂತ ನೋಡ್ದ ಜನ ಮಗಂದದು. ಚಂಡು ಚಂಡ ಪುಟದಾಡ್ದಂಗ ಪುಟದಾಡಿ ಅವು ಮಕ್ಕಳ್ರಿ ಆ ರುಂಡ.
ಬಿಟ್ಟಿ ಬೇಡ, ಕಾಲಾಗ ಹಾಕಿ ತೊಳೆದು ಬಿಡುವಲ್ಲಿವನ.
ಆಹಾ, ತುಳಿಯುವ ಅಂದ್ರಲೇ ತುಳಿವೆ ಅಂತ. ಯಾಕಂದ್ರ ಮೂರು ಮಂದಿ ಗಂಡು ಮಕ್ಕಳನ್ನು ಗಮಿಂಡ ಅಂತ ನೋಡ ಮಕ್ಕಳ್ರಿ ನಿಮಗ.
ಏ ಇಲ್ಲೋಡ, ಹೆಚ್ಚಿಗೆ ಮಾತಾಡಲ್ಲ, ಸುಮ್ಮ ಆದ್ರ ಚಲೋ, ಇಲ್ಲ ಅಂದ್ರೆ ಗಂಟಲಕ್ಕ ಬಾಯ್ ಹಾಕಿ ನಳಗಿನ ಕಡದೇನ.
ಹೇ ಹುಮ್ಮ ನನ್ನ ಮಗನ, ಟೀಲಿಂದ ಹಾಕ್ಸಲ್ಲಿ ಟೀಲಿಂದ ಮರದ ಬಾಯಿ ಹಾಕಿ ಹಲ್ಲು.